ಸಂವಿಧಾನ 26ನೇ ನವೆಂಬರ್ 2024 ಸಂವಿಧಾನ ಸನ್ಮಾನ ಅಭಿಯಾನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮುಖ್ಯ ವಕ್ತಾರರಾಗಿ ಆಗಮಿಸಿದಂಥ ಸಾಮಾಜಿಕ ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರಾದಂಥ ಸನ್ಮಾನ್ಯ ಶ್ರೀ ವಾದಿರಾಜಿ ಅವರೇ, ಪ್ರಾಸ್ತಾವಿಕ ನುಡಿಗಳನ್ನಾಡಿದ ನನ್ನ ಆತ್ಮೀಯ ಮಿತ್ರರಾದ ಮಹೇಂದ್ರ ಕೌತಾಳ್ ಅವರೇ, ಆತ್ಮೀಯರಾದಂಥ ದತ್ತಮೂರ್ತಿ ಕುಲಕರ್ಣಿ ಅವರೇ, ಮಾಲ್ತೇಶ್ ಶಾಗೋಟಿ ಅವರೇ, ಚಿಕ್ಕಮಠ ಅವರೇ, ಸಹೋದರಿ ಸಾಲ್ಗಟ್ಟಿ ಅವರೇ, ಸಂವಿಧಾನ ರಚಿಸಿದಂಥ ದಿನ 75 ವರ್ಷಗಳ ರಚಿಸಿದ್ದೇವೆ. ಅದರ ದ್ಯೋತಕವಾಗಿ ದೇಶಾದ್ಯಂತ ಇವತ್ತಿನ ದಿನ ಸಂವಿಧಾನ ಸಂಸ್ಥಾಪಕ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಬಹುತೇಕ ಇದನ್ನು ಪ್ರಾರಂಭ ಮಾಡಿದ ಈಗಾಗಲೇ ಕೌತಾಳರು ಹೇಳಿದಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಯಾರಾದ್ರೂ ನೆನೆಸ್ಕೊಂತಾರ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ನೆನೆಸ್ಕೊಂತಾರೆ. ಉಳಿದಾದವ್ರ ಹೆಸರಿಗಟ್ಟ ಅವ್ರನ್ನ ತಗೊಂಡ್ರು, ಅವ್ರನ್ನೆಲ್ಲ ತುಳಿದ್ರು ಅನ್ನೋದು ಈಗ ವಿವರವಾಗಿ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಹಲವಾರು ಕಷ್ಟ ಕಾರ್ಪಣ್ಯ ಕೊಟ್ಟರು ಕೂಡ ನಮ್ಮ ದೇಶಕ್ಕೆ ಒಂದು ಉತ್ತಮವಾದಂಥ ಸಂವಿಧಾನವನ್ನು ಕೊಟ್ಟು ನಾವು ಆ ಚೌಕಟ್ಟಿನೊಳಗೆ ಬದುಕಬೇಕನ್ನುವಂಥದ್ದನ್ನು ತೋರಿಸಿಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಜೀವನದುದ್ದಕ್ಕೂ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಎಷ್ಟು ಸಾಧ್ಯ ಅಷ್ಟು ತುಳಿಲಿಕ್ಕೆ ಪ್ರಯತ್ನ ಪಡ್ತು. ಆದ್ರೆ ಭಾರತೀಯ ಜನತಾ ಪಕ್ಷ ಅವ್ರು ನೆನೆಸ್ಕೊಂತು, ನಮಗ ದೇಶಕ್ಕೆ ಸಂವಿಧಾನ ಕೊಟ್ಟವರು, ಅವರ 75ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಬೇಕು. ಇದು ದೇಶಾದ್ಯಂತ ಅಲ್ಲ, ಈ ಬೂತ್ ಮಟ್ಟದೊಳಗೂ ತಾಲೂಕು ಮಟ್ಟದೊಳಗೂ ಹೋಗ್ಬೇಕಂತ ಈಗಾಗಲೇ ಪಕ್ಷ ನಿರ್ಧರಿಸಿದೆ. ಅಂದ್ರೆ ಯಾರು ಒಳ್ಳೆ ಕೆಲಸ ಮಾಡಿದಾರ, ನಮಗೆಲ್ಲ ದೇಶಕ್ಕಾಗಿ ಸೇವೆ ಮಾಡಿದಾರ, ಅವ್ರು ನೆನೆಸ್ಕೊಂಡು ನಾವು ಮುನ್ನಡೆಯಬೇಕನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹಿಂದೆ ಅವರು ಏನು ರಚನೆ ಆದ್ಮ್ಯಾಗ ಸಂವಿಧಾನವನ್ನು ರಚಿಸಿ ಕೊಟ್ಟ ಮೇಲೆ ಇವತ್ತಿನ ದಿನ ನಾವು ಆ ಒಂದು ಚೌಕಟ್ಟಿನೊಳಗೆ ನಾವು ನಡೀತಾ ಇದ್ದೇವೆ. ಅದನ್ನ ಈಗ ಕಾಂಗ್ರೆಸ್ ಸರ್ಕಾರ ಅವರು ಬಂದಾಗ ಹೇಳ್ತಿದ್ರು, ನಾವು ಅವ್ರ ಪರ ಇವ್ರ ಪರ ಅಂತ. ಅದರ ಏನು ನಾಯಕರಾದಂಥ ಅಂಬೇಡ್ಕರ್ ಅವ್ರನ್ನ ಹಿಮ್ಮೆಟ್ಟಿಸಿದವರು, ಅವ್ರಿಗೆ ಸರಿಯಾಗಿ ಗೌರವ ಕೊಡದಂಗೆ ನಡೆಸ್ಕೊಂಡವರು. ಆದ್ರೆ ನಮ್ಮ ಪ್ರಧಾನಮಂತ್ರಿಗಳು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ನಾವು ಅಂಬೇಡ್ಕರ್ ಅವರಿಗೆ ಇನ್ನೂ ಹೆಚ್ಚಿನ ಗೌರವ ಕೊಟ್ಟು ನಾವು ಸನ್ಮಾನಿಸಬೇಕು. ಅವರ ದಿನಚರಿ ಒಳಗೆ ಬರೇ ಅಂಬೇಡ್ಕರ್ ಅವರು ಹೋಗಿಲ್ಲ, ಇವತ್ತು ಸಂವಿಧಾನ ಐತೆ ಅಂದ್ರೆ ಅವ್ರು ನಮ್ಮೊಳಗೆ ಅದಾರ ಅನ್ನುವಂಥದ್ದನ್ನು ತಿಳ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ದಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ. ಇದನ್ನ.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು, ಉಪಾಸನೆಯ ಸ್ವಾತಂತ್ರ್ಯವನ್ನು, ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ.
बोलो भारत माता की जय। भारत माता की जय। भारत माता की जय।
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ್ ಮಾತಾ ಕಿ ಜೈ। ಭಾರತ್ ಮಾತಾ ಕಿ ಜೈ।